ಹಾಂ,
ಹುಳಿ ಐತ್ರಿ.
ಹುಳಿ ಇದೆ.
ಹುಣಸೆ ಹಣ್ಣು.
ಹುಣಸೆ ಹಣ್ಣು ಆಮ್ಲೀಯ ಗುಣ. ಹುಣಸೆ ಹಣ್ಣು ಆಮ್ಲೀಯ ಗುಣ. Very good. ಮತ್ತು
ನಿಂಬೆಹಣ್ಣು.
ನಿಂಬೆ ಹಣ್ಣು ಆಕಿನ ಹೇಳಿದ್ರಿ.
ಕಿತ್ತಳೆ ರಸ.
ಹಾಂ, ಕಿತ್ತಳೆ ರಸ ಅದು ಹುಳಿಯಾಗಿದೆ. ಮತ್ತು
ಅಡಿಗೆ ಸೋಡಾ ರೀ.
ಅಡಿಗೆ ಸೋಡಾ, ಹೌದಾ? ವೆರಿ ಗುಡ್, ಗುರ್ತಾ ಹಿಡದ್ ನೋಡ್ರಿ. ಮತ್ತೆ ಇನ್ನೊಂದು ಹಾಕ್ರಿ.
ಉಪ್ಪು.
ಉಪ್ಪು ಸರಿಯಾದ ಉತ್ತರ. Very good. ಹಾಂ, ಏನಾಯ್ತು ಅನುಭವ?
ಹುಳಿ.
ಹುಳಿ ಇದೆ. ಹುಳಿ ಅಂದ್ರೇನ್ರಿ? ಆಮ್ಲೀಯ ಗುಣ. ಯಾವ್ದದ?
ಅಡುಗೆ ಸ ಅಡುಗೆ ಸೋಡಾ ರೀ.
ಅಡಿಗೆ ಸೋಡಾ ಹಾಕಿದ್ದಿ. ಹಾಂ, ಮತ್ತೆ ಮುಂದಿಂದ.
ಹುಳಿ ಇದೆ. ಉಪ್ಪು ರೀ.
ಉಪ್ಪು ಹುಳಿಯಲ್ಲ, ಉಪ್ಪಿದೆ, ಲವಣದೊಳಗಡೆ ಬರುತ್ತದೆ. Very good. ಮತ್ತೆ
ಸಕ್ಕರೆ.
ಸಕ್ಕರೆ ಸಿಹಿಯಾಗಿದೆ. ಸಕ್ಕರೆ ಸ್ವಲ್ಪ ಸ್ವಲ್ಪ.
ಕಹಿಯಾಗಿದೆ.
ಕಹಿಯಾಗಿದೆ. ಹಾಂ, ಸೌತೆಕಾಯಿ.
ಸೌತೆಕಾಯಿ.
ಸೌತೆಕಾಯಿ ಕಹಿಯಾಗಿದೆ.